ಬಹಳ ಸಂತೋಷ. ಕಾಲರ್ ಎತ್ತಿ ಎಲ್ಲಿ ಬೇಕಾದ್ರೂ ನಾವು ತಲೆ ಎತ್ಕೊಂಡು ಓಡಾಡೋ ಅಂತ ಕೆಲಸ ಮಾಡ್ತಾ ಇದ್ದೀರಾ. ಬರೀ ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ ಪ್ರದೀಪಣ್ಣಂಗೆ ಅಭಿಮಾನಿಗಳಿಲ್ಲ, ಪ್ರತಿಯೊಂದು ಡಿಸ್ಟಿಕಲ್ಲೂ ಪ್ರತಿಯೊಂದು ತಾಲೂಕಲ್ಲೂ ಇದ್ದಾರೆ. ಯಾವಾಗಾನ ಅವಕಾಶ ಸಿಕ್ಕಿದಾಗ ಆ ಶಕ್ತಿ ಪ್ರದರ್ಶನ ತೋರಿಸ್ಬೇಕು ಅನ್ನೋದು ನನಗಂತೂ ತುಂಬಾ ಮನಸ್ಸಲ್ಲಿದೆ ಅಣ್ಣ. ಅದು ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಂದ, ಪ್ರದೀಪ್ ಈಶ್ವರ್ ಅಭಿಮಾನಿಗಳ ಬಳಗ ರಾಜ್ಯಾಧ್ಯಕ್ಷ. ಇವತ್ತು ಏನಪ್ಪಾ ಈ ವಿಡಿಯೋ ಮಾಡ್ತಾ ಇರೋದು ವಿಶೇಷ ಅಂತ ಅಂದ್ರೆ, ನಮ್ಮ ಅಚ್ಚುಮೆಚ್ಚಿನ ನಮ್ಮೆಲ್ಲರ ಪ್ರೀತಿಯ ಶಾಸಕರಾದಂಥ Pradeep Eshwar M L A ಅವರನ್ನು ಸಿದ್ದರಾಮಯ್ಯ ಸಾಹೇಬರು ತುಂಬ ಚೆನ್ನಾಗಿ ಹೊಗಳಿದ್ದಾರೆ. ನಮ್ಮ ಊರಿಗೆ ನಮ್ಮ ಶಾಸಕ ಎಂಬ ಕಾರ್ಯಕ್ರಮದಲ್ಲಿ ಆದಷ್ಟು ಜನಗಳನ್ನ ಭೇಟಿ ಮಾಡೋದಕ್ಕೆ ಪ್ರದೀಪ್ ಈಶ್ವರಣ್ಣವರು ಕಾರ್ಯಕ್ರಮವನ್ನು ಆಲೋಚನೆ ಮಾಡಿ ಊರೂರ್ಗೋಗಿ ಮನೆ ಮನೆಗೆ ಹೋಗಿ ಅವ್ರ ಕಷ್ಟಗಳನ್ನ ಕೇಳಿ ಎ ಸಿನ, ಡಿ ಸಿನ, ತಹಸೀಲ್ದಾರ್ನ ಪ್ರತಿಯೊಬ್ಬರನ್ನು ಕರ್ಕೊಂಡೋಗಿ ರೋಡಲ್ಲಿ ಚಾಪೆ ಹಾಕ್ಸಿ, ಮರದ ಕೆಳಗಡೆ ಚಾಪೆ ಹಾಕ್ಸಿ, ಇವತ್ತು ಯಾರನ್ನ ಆಗಿರ್ಲಿ ಎಲ್ಲಿದ್ದಾರೆ ಎಮ್ ಎಲ್ ಎ, ಎಲ್ಲಿದ್ದಾರೆ ನಿಮ್ಮ ಎಮ್ ಎಲ್ ಎ ಅಂತ ಕೇಳಿದ್ರೆ ಯಾವ್ದನ್ನ ಒಂದು ಹಳ್ಳಿಯಲ್ಲಿ, ಯಾವ್ದನ್ನ ಒಂದು ಊರಲ್ಲಿ, ಯಾವ್ದನ್ನ ಮರದ ಕೆಳಗಡೆ ಜನಗಳದ್ದು ಸಮಸ್ಯೆ ಕೇಳ್ಕೊಂಡಿರ್ತಾರೆ ಅಂತ ಹೇಳಕ್ಕೆ ಬಹಳ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಆ ವಿಚಾರ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸಿ ಎಂ ಸಾಹೇಬ್ರು ನಮ್ಮ ಸಿದ್ದರಾಮಯ್ಯ ಅವರು ಗುರುತಿಸಿ ಆಡಿ ಹೊಗಳಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ಎಸ್ಪೆಷಲಿ ನನಗೇನು ಬಹಳ ಖುಷಿ ಆಗುತ್ತೆ ಅಂದ್ರೆ, ಈ ಕಾರ್ಯಕ್ರಮನ ಸಾಹೇಬ್ರು ಸಿದ್ದರಾಮಯ್ಯ ಸಾಹೇಬ್ರು ಗುರುತಿಸಿ ಒಂದಿನ ನಾನೂ ಬರ್ತೀನಿ ನಿನ್ ಜೊತೆಗೆ ನಮ್ಮ ಊರಿಗೆ ನಮ್ಮ ಶಾಸಕರ ಕಾರ್ಯಕ್ರಮಕ್ಕೆ ಬೆಳಗ್ಗೆ ನಾನು ಬರ್ತೀನಿ, ಒಂದಿನ ನೀನು ಫಿಕ್ಸ್ ಮಾಡು ಅಂತ ಹೇಳಿದ್ದಾರೆ. ಬಹಳ ಸಂತೋಷ ಆಗುತ್ತೆ ಅಣ್ಣ ಪ್ರದೀಪಣ್ಣ, ನಮ್ಗೆ ಬಹಳ ಖುಷಿ ಆಗುತ್ತೆ. ನಿಮ್ಮಂಥವ್ರಿಗೆ ನಾವು ಅಭಿಮಾನಿ ಆಗಿರೋದು, ನಿಮ್ಮಂಥವ್ರಿಗೆ ನಾವು ಪ್ರದೀಪ್ ಈಶ್ವರ್ ಅಭಿಮಾನಿಗಳ ಬಳಗ ರಾಜ್ಯಾಧ್ಯಕ್ಷ ಆಗಿರೋದು ನನಗಂತೂ ತುಂಬಾ ಹೆಮ್ಮೆ ಬರುವಂತ ಕೆಲಸ ಆಗಿದೆ. ಇದಂತೂ ಬಹಳ ಸಂತೋಷ. ಕಾಲರ್ ಎತ್ತಿ ಎಲ್ಲಿ ಬೇಕಾದ್ರೂ ನಾವು ತಲೆ ಎತ್ಕೊಂಡು ಓಡಾಡೋ ಅಂತ ಕೆಲಸ ಮಾಡ್ತಾ ಇದ್ದೀರಾ, ಬಹಳ ಖುಷಿ ಆಗುತ್ತೆ. ಇದು ಒಂದೇ ಅಲ್ಲ ನಮ್ಮ ಊರಿಗೆ ನಮ್ಮ ಶಾಸಕರು ಕಾರ್ಯಕ್ರಮ. ಪ್ರದೀಪಣ್ಣಂದು ಇನ್ನೂ ಒಂದು ದೊಡ್ಡ ಆಲೋಚನೆ ಇದೆ, ಇದಕ್ಕಿಂತ ಬಹಳ ಚೆನ್ನಾಗಿರುತ್ತೆ ಆ ಕಾರ್ಯಕ್ರಮ. ರಿವೀಲ್ ಮಾಡಬೇಡ ಅಂತ ಹೇಳಿದ್ದಾರೆ, ಆದ್ರಿಂದ ಏನ್ ರಿವೀಲ್ ಮಾಡಕ್ ಹೋಗ್ತಾ ಇಲ್ಲ. ಪ್ರತಿನಿತ್ಯ ಪ್ರತಿಗಳಿಗೆ ಅಭಿಮಾನಿಗಳಾಗಿರೋರು ನಾವು ನಿಮ್ಮಿಂದ ಇದ್ದೇ ಇರ್ತೀವಣ್ಣ, ಯಾವುದೇ ಕಾರಣಕ್ಕೂ ನಾವು ನಿಮ್ಮನ್ನ ಬಿಟ್ಕೊಡೋ ಅಂತ ಮಾತೇ ಇಲ್ಲ. ಆಮೇಲೆ ಇನ್ನೊಂದು ಸಂತೋಷ ವಿಚಾರ ಏನು ಅಂತ ಅಂದ್ರೆ, ಬರೀ ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ ಪ್ರದೀಪಣ್ಣಂಗೆ ಅಭಿಮಾನಿಗಳಿಲ್ಲ, ಪ್ರತಿಯೊಂದು ಡಿಸ್ಟಿಕಲ್ಲೂ ಪ್ರತಿಯೊಂದು ತಾಲೂಕಲ್ಲೂ ಇದ್ದಾರೆ. ಯಾವಾಗಾನ ಅವಕಾಶ ಸಿಕ್ಕಿದಾಗ ಆ ಶಕ್ತಿ ಪ್ರದರ್ಶನ ತೋರಿಸ್ಬೇಕು ಅನ್ನೋದು ನನಗಂತೂ ತುಂಬಾ ಮನಸ್ಸಲ್ಲಿದೆ ಅಣ್ಣ. ಅದು ಬಹಳ ಖುಷಿ ಆಗ್ತಿದೆ ನೀವು ಮಾಡ್ತಿರುವಂಥ ಕೆಲಸ. ಸಾಹೇಬ್ರು, ಎಂ ಎ ಸಿ ಎಂ ಸಾಹೇಬ್ರು ನಿಮ್ಮನ್ನ ಹೊಗಳಿರೋ ಅಂಥದ್ದು ಬಹಳ ಸಂತೋಷ ಆಗ್ತಿದೆ. ಈ ಉದ್ದೇಶದಿಂದ ಈ ವಿಡಿಯೋ ಮಾಡಿರೋದು. ಸದಾಕಾಲ ನಿಮ್ಮೊಂದಿಗೆ ಪ್ರದೀಪ್ ಈಶ್ವರ್ ಅಭಿಮಾನಿ ನಂದ. Thank you.